ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೊಸದಾಗಿ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ, ಇವತ್ತಿನ ಒಂದು ರಿಕ್ವೆಸ್ಟೆಡ್ ವಿಡಿಯೋ ಅಂತಲೇ ಹೇಳ್ಬೋದು. ನಿನ್ನೆ ಒಂದು ಕಮೆಂಟಲ್ಲಿ ಒಬ್ಬರು ಕೇಳಿದರು, ಅವರಿಗೆ ಒಂದು ಅವ್ರ ಹತ್ರ ಮಿಷನ್ ಇದೆಯೇನೋ, ಅವರು ವರ್ಕ್ ಮಾಡುವಾಗ ಬಾಬಿನ್ ಥ್ರೆಡ್ಡು ಮೇಲ್ಗಡೆ ಬರುತ್ತಂತೆ. ಸೊ ಅದಕ್ಕೆ ಏನು ಮಾಡಬೇಕು ಅಂತಂದು ಒಂದು ಕಮೆಂಟನ್ನು ಕೇಳಿದರು. ಸೊ ಅದಕ್ಕೋಸ್ಕರನೇ ನಾನೊಂದು ವೀಡಿಯೋವನ್ನು, ಚಿಕ್ಕ ವೀಡಿಯೋವನ್ನು ಮಾಡ್ತಾಯಿದ್ದೀನಿ. ಒಂದು ಸಿಂಪಲ್ ಆಗಿರುವಂಥ ಸೆಟ್ಟಿಂಗ್ ಇದು. ಇದನ್ನ ಆನ್ ಮಾಡಿಕೊಂಡ್ರೆ ಒಂದು ಬಾಬಿನ್ ಥ್ರೆಡ್ಡು ಮೇಲ್ಗಡೆ ಕಾಣಿಸೋದಿಲ್ಲ ಸ್ನೇಹಿತರೆ. ಸೊ ನನಗೂ ಅಷ್ಟೇ ಫಸ್ಟ್ ಇದೇ ರೀತಿಯೇ ಕಾಣ್ತಾ ಇತ್ತು. ನಾನು ಆಗ ಡೆಮೋ ಬರ್ತಾರೆ ನೋಡಿ, ಅವ್ರ ಹತ್ರ ಕೇಳಿದಾಗ ಈ ಒಂದು ಸೆಟ್ಟಿಂಗನ್ನು ಆನ್ ಮಾಡ್ಕೊಳ್ಳಿ ಅಂತ ಹೇಳಿದರು. ನೋಡಿ, ಬನ್ನಿ ನೋಡೋಣ ಈಗ ಯಾವ ಸೆಟ್ಟಿಂಗ್ ಅಂತ. ನೋಡಿ, ಇಲ್ಲಿ ಒಂದು ಆಪ್ಷನ್ ಇದೆ, ಒಂದು ಪ್ಲಸ್ ಆರ್ ಮೈನಸ್ ಕಾಣಿಸ್ತಾ ಇದೆ ನೋಡಿ. ಇಲ್ಲಿ ಒಂದು ಕ್ಲಿಕ್ಕನ್ನು ಮಾಡಿದಾಗ ಇಲ್ಲಿ ಕಾಣಿಸುತ್ತೆ ನೋಡಿ, ಫಸ್ಟ್ ಒನ್ ಆಪ್ಷನ್ನು. ಇದು 2.6 ಇದೆ. 2.6 ಇದ್ದಾಗ ಒಂದೊಂದು ಸಾರಿ ಬರುತ್ತೆ, ಒಂದೊಂದು ಸಾರಿ ಬರೋದಿಲ್ಲ ಮೇಲ್ಗಡೆ. ಸೊ ಅಂಥ ಸಂದರ್ಭದಲ್ಲಿ ನಾವು ಏನು ಮಾಡಬೇಕು ಅಂದರೆ ಮೈನಸ್ ಮಾಡಿಕೊಂಡು 0.4 ಅಥವಾ 0.6ಲ್ಲಿ ಇಟ್ಬಿಟ್ಟು ಓಕೆ ಕೊಟ್ಟರೆ ಒಂದು ಯಾವುದೇ ಕಾರಣಕ್ಕೂ ಬಾಬಿನ್ ಥ್ರೆಡ್ ಅನ್ನುವಂಥದ್ದು ಮೇಲ್ಗಡೆ ಕಾಣೋದಿಲ್ಲ ನೋಡಿ. ಈ ರೀತಿಯಲ್ಲಿ ಎಲ್ಲನೂ ಸಹ ಕಡಿಮೆಯನ್ನು ಮಾಡ್ಕೋಬೋದು ನಾವು, ಆ ಆಪ್ಷನ್ ಇದೆ. ಆದರೆ 1.6 ಇಟ್ರೂ ಸಹ ಕಾಣೋದಿಲ್ಲ. ಹಾಗೂ ಒಂದೊಂದು ಸಾರಿ ಏನಾರ ಕಾಣ್ತಪ್ಪ ಅಂದರೆ 1.4 ಇಡಿ ನೀವು. ಈ ರೀತಿಯಲ್ಲಿ ಚೆಕ್ ಮಾಡ್ಕೊಳ್ಳಿ, 1.6 ಇದ್ದಾಗ ಬರುತ್ತಾ ಇಲ್ವೋ, ಆಮೇಲೆ 1.4 ಇದ್ದಾಗ ಬರುತ್ತಾ ಇಲ್ವೋ ಅನ್ನೋದನ್ನು ಚೆಕ್ ಮಾಡ್ಕೊಂಬಿಟ್ಟು ನೀವು ಒಂದು ವರ್ಕನ್ನು ಸ್ಟಾರ್ಟ್ ಮಾಡ್ಕೊಳ್ಳಿ. ಇನ್ನೊಂದು ಸರಿನೂ ಸಹ ನಾನು ತೋರಿಸ್ತೀನಿ ನಾನು ನೋಡಿ, ಇನ್ನೊಂದು ಸರಿನೂ ನೋಡ್ಕೊಳ್ಳಿ. ಈ ಒಂದು ಸಿಂಪಲ್ ಆಗಿರುವಂಥ ಒಂದು ಆಪ್ಷನ್ಸ್ನ ಒಂದು ಸೆಟ್ಟಿಂಗ್ನ ಮಾಡಿಕೊಂಡ್ರೆ ಬಾಬಿನ್ ಥ್ರೆಡ್ಡು ಮೇಲ್ಗಡೆ ಬರೋದಿಲ್ಲ ಸ್ನೇಹಿತರೆ. ನಾವು ಯಾವಾಗಲೂ ಅಷ್ಟೇ ಫಸ್ಟು ಸ್ಟಾರ್ಟಿಂಗಲ್ಲಿ ವರ್ಕ್ ಮಾಡುವಾಗ, ಡಿಸೈನನ್ನು ಮಾಡುವಾಗ ನಾವು ಈ ಒಂದು ಆಪ್ಷನ್ನ ಒಂದ್ಸರಿ ಕನ್ಫರ್ಮ್ ಮಾಡ್ಕೊಂಬಿಟ್ರೆ ಎಷ್ಟರಲ್ಲಿದೆ ಅನ್ನೋದನ್ನು ನೋಡಿಕೊಂಡು 1.4 ಅಥವಾ 1.6ಗೆ ಇಟ್ಬಿಟ್ಟು ಓಕೆ ಮಾಡಿಕೊಂಡಾಗ ನಮ್ಮ ವರ್ಕು ಚೆನ್ನಾಗಿ ಬರುತ್ತೆ. ನಾವು ಕಸ್ಟಮರ್ ಬ್ಲೌಸನ್ನು ಹಾಕಿದಾಗ ಈ ರೀತಿ ಏನಾದರೂ ಮೇಲ್ಗಡೆ ಬಂತಪ್ಪ ಅಂತಂದರೆ ಸುಮ್ಮನೆ ಮಿಸ್ಟೇಕ್ ಆಗೋದು ಏಕೆ ಅಲ್ವಾ? ಹಾಗಾಗಿಬಿಟ್ಟು ನಾವು ಮೊದಲೇ ಒಂದು ಸ್ವಲ್ಪ ನೋಡ್ಕೊಂಡ್ಬಿಟ್ಟು ಕನ್ಫರ್ಮ್ ಮಾಡ್ಕೊಂಡು ಎಷ್ಟರಲ್ಲಿದೆ ಅನ್ನೋದನ್ನು ನೋಡಿಕೊಂಡು ಒಂದು ಡಿಸೈನನ್ನು ಸ್ಟಾರ್ಟ್ ಮಾಡಿದರೆ ಚೆನ್ನಾಗಿ ಬರುತ್ತೆ. ಒಂದೊಂದು ಸಾರಿ ಬರುತ್ತೆ, ಒಂದೊಂದು ಸಾರಿ ಬರೋದಿಲ್ಲ. ನಂದು ಈಗ ಬರ್ತಾಯಿಲ್ಲ, ಫಸ್ಟ್ ಸ್ಟಾರ್ಟಿಂಗಲ್ಲಿ ಬರ್ತಾಯಿತ್ತು, ಈಗ ಬರೋದಿಲ್ಲ. ಇಷ್ಟೇ ಒಂದು ಸಿಂಪಲ್ ಆಗಿರುವಂಥ ಆಪ್ಷನ್ನು. ಒಂದು ರಿಕ್ವೆಸ್ಟ್ ಮಾಡಿದ್ರಿ ಅಲ್ವಾ ನೀವು, ಹಾಗಾಗಿಬಿಟ್ಟು ನನಗೆ ಗೊತ್ತಿರುವಂಥದ್ದನ್ನ ಶೇರ್ ಮಾಡಿದ್ದೀನಿ ನಾನು. ಇದೇ ರೀತಿಯಾಗಿ ನಿಮಗೇನಾದ್ರೂ ಸಹ ಡೌಟ್ಸ್ ಇದ್ದರೆ ಖಂಡಿತವಾಗಿ ಒಂದು ಕಮೆಂಟಲ್ಲಿ ಕೇಳಿ, ನನಗೆ ಗೊತ್ತಿರುವ ಮಾಹಿತಿಯನ್ನು ನಾನು ಒಂದು ರಿಪ್ಲೈ ಮಾಡ್ತೀನಿ ಅಂತ ಹೇಳ್ತೀನಿ ಸ್ನೇಹಿತರೆ. ನನಗೂ ಅಷ್ಟೇ ಫಸ್ಟ್ ಇದೆಲ್ಲ ಗೊತ್ತಿರಲಿಲ್ಲ. ಸ್ಟಾರ್ಟಿಂಗಲ್ಲಿ ಮಿಷನ್ ತೊಗೊಂಡು ಒಂದು ಸ್ವಲ್ಪ ಒಂದು ಎರಡು ಮೂರು ಒಂದು ಐದಾರು ದಿನದಲ್ಲೇ ಒಂದು ವರ್ಕಿಗೆ ಹಾಕಿದಾಗ ನಾನು ತೋರಿಸಿದ್ದೆ ಏನೆಲ್ಲ ಮಿಸ್ಟೇಕ್ ಮಾಡಿದ್ದೀನಿ ಅಂತ. ಅದರಲ್ಲಿ ಒಂದು ಎರಡು ಮೂರು ವರ್ಕುಗಳು ಈ ಥರ ಆಗಿಬಿಟ್ಟಿದ್ದಾವೆ. ಏನಂದರೆ ಬಾಬಿನ್ ಥ್ರೆಡ್ ಎಲ್ಲ ಮೇಲ್ಗಡೆ ಬರೋದು, ಆಗ ವರ್ಕೆಲ್ಲ ಕೆಟ್ಟೋಗ್ತಾ ಇತ್ತು, ಡಿಸೈನೇ ಚೆನ್ನಾಗಿ ಬರೋದಿಲ್ಲ. ಹಾಗಾಗಿಬಿಟ್ಟು ನಾವು ಸ್ಟಾರ್ಟಿಂಗಲ್ಲೇ ನೋಡ್ಕೊಂಡು ಈ ಸೆಟ್ಟಿಂಗನ್ನು ಆನ್ ಮಾಡಿಕೊಂಡ್ರೆ ಖಂಡಿತವಾಗಿ ಒಂದು ಬಾಬಿನ್ ಥ್ರೆಡ್ ಮೇಲ್ಗಡೆ ಬರೋದಿಲ್ಲ ಸ್ನೇಹಿತರೆ ಅಂತ ಹೇಳ್ತಾ, ನಿಮಗೊಂದು ಯೂಸ್ಫುಲ್ ಆಗಿರುವಂಥ ವೀಡಿಯೋ ಅಂತ ನಾನು ಭಾವಿಸ್ತೀನಿ ಸ್ನೇಹಿತರೆ. ಸೊ ಈ ಒಂದು ಚಿಕ್ಕ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಎಲ್ಲರಿಗೂ ಸಹ ಧನ್ಯವಾದಗಳು ಸ್ನೇಹಿತರೆ.
ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ.